ಅಲ್ಲಿ ನಾವು ಯಾರನ್ನು ಬರ್ಬೇಡಿ ಬರ್ಬೇಡಿ, ಯಾರೇ ಬಂದ್ರು ಬಂದ್ರು ಕೈ ಚಾಚಿ ಕೈ ಚಾಚಿ ಎದೆ ತಟ್ಟಿ. ಸರ್, ಒಂದ್ ಫ್ಯಾಮಿಲಿ ಫ್ಯಾಮಿಲಿ ಒಂದ್ ಗೋಲ್. ನಾವು ಯಾರಿಗೂ ಯಾರಿಗೂ
ಅದಕ್ಕೋಸ್ಕರ ಈ ಡೆಕೋರೇಷನ್ ಏನ್ ಕಾಣ್ತಾ ಏನ್ ಕಾಣ್ತಾ ಇದೆ, ಎಲ್ಲರೂ ಎಲ್ಲರೂ ಆಟದಿಂದ ಆಟದಿಂದ ಒಂದು ಒಂದು ಕಮಿಟ್ಮೆಂಟ್ ಕಮಿಟ್ಮೆಂಟ್
ಬಳಗನೂ ಬೆಳೀತಾ ಇದೆ ದಿನದಿಂದ ದಿನ. ಅದೊಂದು ಖುಷಿ ವಿಚಾರ.
ನಿಮ್ ಬಗ್ಗೆ ಒಂದು ನಿಮ್ ಬಗ್ಗೆ ಒಂದು ಮಾತು ಕೇಳಿದ್ರೆ mainly mainly serial set serial set ತಗೊಂಡು ಅಂದ್ರೆ ಜಾಸ್ತಿ ಆಗಿಲ್ಲ ಜಾಸ್ತಿ ಆಗಿಲ್ಲ it is main it is main bonding bonding. ಅಷ್ಟು ಕೆಲಸ ಮಾಡಿ ಕೆಲಸ ಮಾಡ್ತಿರುವಾಗ ಬಾಂಡಿಂಗ್ ಬೆಳಿ ಬಾಂಡಿಂಗ್ ಬೆಳಿ ಬಾಂಡಿಂಗ್ ಬೆಳಿ. ನಾವು ಏನ್ ನಾವು ನಾವು ಜಗಳ ನಾವು ಜಗಳ ಜಗಳ ಆದ್ರೂ ನಮ್ಗೆ ಆದ್ರೂ ನಮ್ಗೆ ಯಾವ ಯಾವ ಟೋನಲ್ ಟೋನಲ್ ಯಾವ ಪರಿಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿ ಅನ್ನೋದು ಅರ್ಥ ಆಗುತ್ತೆ. ಅದರಿಂದ ನಾವು ಅದರಿಂದ ನಾವು ಎಷ್ಟು ಬೆಳೆದಿರೋ ಬೆಳೆದಿರೋ ಅದು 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 ಅದಕ್ಕೆ ನಮ್ಗೆ ಟೈಟ್.
ನಾನು ಲೆವೆನ್ ಇಯರ್ಸ್ ಲೆವೆನ್ ಇಯರ್ಸ್ ಜೊತೆಲಿದ್ದೀನಿ. ನಾನು ಜಾಸ್ತಿನೇ ಇರ್ಬೋದು ಇರ್ಬೋದು ದಯವಿಟ್ಟು ಬೇಜಾರ್ ಮಾಡ್ಕೊಬೇಡಿ.
ರಿಸ್ಕ್ ತಗೊಂಡು ನಾವು ತಗೊಂಡು ನಾವು ಆ ಥರ.
ಹಾಯ್ ಬಾಸು, Bindaas Maathuನ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ನ ಲೈಕ್ ಮಾಡಿ.
ಬಸ್ಸು ನಮಸ್ಕಾರ ಎಲ್ಲರಿಗೂ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆಲ್ರೆಡಿ ಇವತ್ತಿನ ವಿಶೇಷ ಏನು ಅನ್ನೋದು ನಿಮ್ಗೆ ಗೊತ್ತಾಗಿರುತ್ತೆ. ಗಣೇಶನ ಹಬ್ಬ. ಗಣೇಶನ ಹಬ್ಬ ಅಂದ್ರೇನೆ ಒಂಥರ ವಿಜೃಂಭಣೆ ವಿಜೃಂಭಣೆ ಸಂಭ್ರಮ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಅದರಲ್ಲೂ ಎಕ್ಸ್ಪೆಷಲಿ ಹುಡುಗರು ಅಂದ್ರೆ ಹೇಳೋಂಗೆ ಇಲ್ಲ, ಒಂಥರ ಅವ್ರಿಗೆ ಎನರ್ಜಿ ಹಬ್ಬ ಇದು. ಪ್ರತಿ ಒಂದು ಹುಡುಗನು ಗಣೇಶ ಹಬ್ಬ ಮಾಡ್ಬೇಕು ಅನ್ನೋ ಒಂದು ಕುತೂಹಲ ಎಲ್ಲ ಇರುತ್ತೆ. ಅದೇ ತರ ನಾವು ಇವತ್ತು ಒಂದು ಏರಿಯಾಗ್ ಬಂದಿದೀವಿ, ವಿದ್ಯಾರಣ್ಯಪುರದ ಹತ್ರ ಇರೋ ದೊಡ್ಡಬೊಮ್ಮಸಂದ್ರ ಚಾಮುಂಡೇಶ್ವರಿ ಲೇಔಟ್, ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಗೆಳೆಯರ ಬಳಗ. ಅವ್ರನ್ನ ಇವತ್ತು ಮೀಟ್ ಮಾಡೋಣ. ಅವ್ರು ಮಾಡಿರೋ ಗಣೇಶ ಅಲಂಕಾರ, ಗಣೇಶ ಕುಂಡ್ರಿಸಿರೋ ರೀತಿ ಎಲ್ಲ ಅವ್ರ ಹತ್ರ ಕೂತ್ಕೊಂಡು ಆರಾಮಾಗಿ ಮಾತಾಡೋಣ ಬನ್ನಿ.
ಬಸ್ಸು ನಮಸ್ಕಾರ. ನೋಡಿ, ನಾವ್ ಇವಾಗ ಬಂದಿದ್ದೀವಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಗೆಳೆಯರ ಬಳಗ. ಬಳಗ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಯಾವ ರೀತಿ ದೊಡ್ಡದಾಗಿದೆ ಅಂತ ಅನ್ಬಿಟ್ಟು. ಇದು ಸರ್, ಎಲ್ಲಾರ್ಗು ನಮಸ್ಕಾರ. ಆ ಎಲ್ಲಾರ್ಗು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Thank you, thank you sir. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ ಬಿಂದಾಸ್ ಮಾತು ಅಂತ ಅನ್ಬಿಟ್ಟು ಚಾನಲ್, ಯೂಟ್ಯೂಬ್ ಚಾನಲ್. ಹೊಸದಾಗಿ ಬಂದಿದ್ದೀನಿ, ಪ್ರೋತ್ಸಾಹಿಸಿ. ನಿಮ್ ಪ್ರೋತ್ಸಾಹ ದಯವಿಟ್ಟು ಯಾವಾಗ್ಲೂ ಇರಲಿ ಅಂತ ಕೇಳ್ಕೊಂತೀನಿ. ಸರ್, ಈ ಗಣೇಶ ಹಬ್ಬ ಆಲ್ಮೋಸ್ಟ್ ಅಲ್ಲಿ ಇಪ್ಪತ್ತೆರಡು ವರ್ಷದಿಂದ ಕುಂಡ್ರಿಸ್ತಾ ಇದೀರಾ ಅಂತ ಹೇಳಿದಿರಾ. ಇದು ಶುರು ಆಗಿತ್ತು ಯಾರಿಂದ, ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತ ಅನ್ಬಿಟ್ಟು?
ಸ್ಟಾರ್ಟಿಂಗು ನಾವು ನನ್ನ ಹೆಸರು ಕಿರಣ್ ಅಂತ.
ನಿಮ್ಮ ಹೆಸರು ಸರ್, ನಿಮ್ಮ ಹೆಸರು? ಹಾ.
ನಾವು ಸ್ಟಾರ್ಟಿಂಗು ಗಣೇಶ ಕೂರ್ಸಕ್ ಸ್ಟಾರ್ಟ್ ಮಾಡಿದಾಗ ನಾನು ಮೇ ಬಿ ಅವಾಗ ಏಯ್ಟ್ ಸ್ಟ್ಯಾಂಡರ್ಡ್ ಏನೋ ಇದ್ದೆ. ನನ್ನ ತಮ್ಮ ಎಲ್ಲ ನಾವೆಲ್ಲ ಸುಮ್ಮನೆ ಸಣ್ಣದಾಗಿ ಕೂರ್ಸಿದ್ರಿ. ಆಮೇಲೆ ಹೋಗ್ತಾ ಹೋಗ್ತಾ ಹಂಗೆ ಗ್ರೂಪ್ ಎಲ್ಲ ದೊಡ್ಡದಾಯ್ತು, ಎಲ್ಲ ಹುಡುಗರು ಜಾಯ್ನ್ ಆದ್ರು, ಫ್ರೆಂಡ್ಸ್ ಗ್ಯಾಂಗ್ ಜಾಸ್ತಿ ದೊಡ್ಡದಾಯ್ತು. ಆಮೇಲೆ ದೇವಸ್ಥಾನ ಅನ್ನೋದು ಪ್ರಾರಂಭ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ. ಮುಂಚೆ ದೇವಸ್ಥಾನ ಇಷ್ಟು ದೊಡ್ಡದಾಗಿರ್ಲಿಲ್ಲ, ಒಂದು ಸಣ್ಣ ಕಲ್ಲಿಟ್ಟು ಪೂಜೆ ಮಾಡ್ತಾ ಇದ್ರು. ಇಲ್ಲಿ ಫುಲ್ ಖಾಲಿ ಜಾಗ ಇತ್ತು, ಈ ಜಾಗದಲ್ಲಿ ಪ್ರಾರಂಭ ಮಾಡಿದ್ರಿ. ಇಲ್ಲಿ ಕೂರ್ಸಕ್ ಸ್ಟಾರ್ಟ್ ಮಾಡಿ ಟೆನ್ ಇಯರ್ಸ್ ಆಗ್ತದೆ.
ಓಕೆ
ದೇವಸ್ಥಾನ ಫುಲ್ ನಿರ್ಮಾಣ ಆಗಕ್ಕಿಂತ ಮುಂಚೆನೆ ಆ, ಕಲ್ಲಿ ಪೂಜೆ ಮಾಡ್ಬೇಕಾಯಿಂದಾನು ಗಣೇಶನ ಇಟ್ಟಿದ್ರಿ.
ಓಕೆ ಓಕೆ
ಆ, ಇವಾಗ ದೇವಸ್ಥಾನ ದೊಡ್ಡದಾದ್ಮೇಲೆ ಒಳಗಡೆ ಇಡಕ್ ಸ್ಟಾರ್ಟ್ ಮಾಡಿದ್ರಿ. ಅಂಡ್ ನಮ್ ಬಳಗಾನು ಬೆಳೀತಾ ಇದೆ ದಿನ ದಿನ ದಿನ. ಅದೊಂದೊಂದು ಖುಷಿ ವಿಚಾರ ನಮ್ಗೆ.
ಹೌದು ಸರ್, ಇದು ವಿಶೇಷತೆ ಅಂದ್ರೆ ಪ್ರತಿ ವರ್ಷ ಅಂದ್ರೆ ಈ ವರ್ಷ ನನ್ಗೆ ಇದು ಡಿಫ್ರೆಂಟ್ ಅನ್ನಿಸ್ತು. ನಿಮ್ಮ ಅಲಂಕಾರ ಸೂಪರ್ ಆಗಿದೆ. ನನ್ಗೆ ಒಂಥರ ಕ್ಯೂರಿಯಾಸಿಟಿ ಆಗಿ ಒಂಥರ ನನ್ಗೆ ಸಡನ್ ಆಗಿ ಬಂದಾಗ ಏನೋ ನೀವೇನೋ ಇದನ್ನ ಆಂಟಿಕ್ ಏನೋ ಒಂಥರ ಇದ್ ಹೇಳ್ತಾರೆ, ಪ್ಲಾಸ್ಟಿಕ್ ಐಟಮ್ ಏನೋ ಇಟ್ಕೊಂಡಿದೀರಾ ಅಂತ. ಆಮೇಲೆ ನೋಡ್ತೀನಿ ಜೊನ್ನೆ, ಆಮೇಲೆ ಇಸ್ತ್ರಿ ಎಲೆ, ಇದ್ರಲ್ಲೇ ಅಲಂಕಾರ ಮಾಡಿದ್ರ. ಇದು ಕಾನ್ಸೆಪ್ಟ್ ಯಾರ ಮೈಂಡ್ ಅಲ್ಲಿ ಬಂದಿದ್ದಿತ್ತು ಫಸ್ಟ್? ಮಾತಾಡಿ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಗಿರಿ ಅಂತ.
ಹಾ, ಜೋರಾಗಿ ಮಾತಾಡಿ.
ನನ್ನ ಹೆಸರು ಗಿರಿ ಅಂತ.
ಸರ್, ಈಗ ಏನ್ ಗೊತ್ತಾ?
ಸರ್, ನನ್ನ ಹೆಸರು ಮಂಜು ಅಂತ.
ಹಾ
ಈ ಪ್ರತಿ ವರ್ಷ ನಾವ್ ಏನೇ ಗಣೇಶ ಹಬ್ಬಕ್ಕೆ ಡೆಕೋರೇಷನ್ ಮಾಡ್ತೀವಿ, ಎಲ್ಲ ಹುಡುಗರು ಪ್ಲಾನ್ ಇರುತ್ತೆ. ಅದ್ರಲ್ಲಿ ಮೇನ್ ಕೈ ಬಂದು ಗಿರಿದ ಇರುತ್ತೆ. ಮತ್ತೆ ಇನ್ನೊಂದು ಗಣೇಶ ನಾವ್ ಏನ್ ಎಕ್ಸ್ಟ್ರಾ ಅಲಂಕಾರ ಎಲ್ಲ ಮಾಡಿದ್ಯಾ, ಗೋಲ್ಡ್ ಗಿಲ್ಡ್ ಎಲ್ಲ ಹಾಕ್ಬಿಟ್ಟು ನಿಖಿಲ್ ಹರಿ ಅಂತ ಅವರು ಮಾಡ್ತಾರೆ.
ಓಕೆ
ಇನ್ ದೇವ್ರಿಗೆಲ್ಲ ಎಲ್ಲಾರ್ದು ಕೈ ಇರುತ್ತೆ. ಅವ್ರ ಹೆಸರು ಬಾಬು ಅಂತ, ಬಾಬಣ್ಣ ಅಂತ.
ಓಕೆ
ದೇವರಿಗೆಲ್ಲ ಅವರೇ ರೆಡಿ ಮಾಡೋದು.
ಓಕೆ
ಇದು ಇಪ್ಪತ್ತೆರಡು ವರ್ಷದಿಂದ ಬರೀ ನಾವು ಗಣೇಶ ಹಬ್ಬ ಅಲ್ಲ, ದೇವಸ್ಥಾನ ವಾರ್ಷಿಕೋತ್ಸವವನ್ನು ಮಾಡ್ತೀವಿ. ಹಾಗೂ ವರ್ಷ ವರ್ಷ ನವರಾತ್ರಿ ನಡೀತೆ, ಒಂಬತ್ತು ದಿವಸ ಎಲ್ಲೇ ದೇವಸ್ಥಾನದಲ್ಲಿ ಏನೇ ಪ್ರತಿ ಪೂಜೆ ನಡೀತೆ, ಅದೇ ತರ ಇಲ್ಲೂ ಗ್ರ್ಯಾಂಡ್ ಆಗಿ ನಡೆಯುತ್ತೆ. ಹಂಗಾಗಿ ಎಲ್ಲ ಅನ್ನದಾನ ಎಲ್ಲ ನಡೆದು ಏರಿಯಾದಲ್ಲಿ ದೇವಸ್ಥಾನನು ತುಂಬಾ ಇಂಪ್ರೂವ್ ಆಗ್ತಿದೆ. ಎಲ್ಲ ಸಪೋರ್ಟ್ ನಮಗೂ ಬೇಕು ಅಂತ ಕೇಳ್ಕೊಂತೀವಿ.
ಅಂದ್ರೆ ಇದು ಡೆಕೋರೇಷನ್ ನೀವೇ ಎಲ್ಲ ಸೇರ್ ಮಾಡಿತಾ ಅಥವಾ ಯಾರು?
ಹೌದು ಹೌದು, ಎಲ್ಲ ನಾವೇ ಮಾಡಿದ್ದು.
ಓಕೆ, ಸೀರಿಯಸ್ ಆಗಿ ಹೇಳ್ತೀನಿ, ಅಲ್ಟಿಮೇಟ್ ಆಗಿ ಮಾಡಿ. ನಾನು ಹತ್ರ ಬಂದು ಬೆಳಗ್ಗೆ ಬಂದು ನೋಡಿದಾಗ ಸ್ಕ್ರೀನ್ ಅನ್ಕೊಂಡೆ, ಆಮೇಲೆ ಅದನ್ನ ಟಚ್ ಮಾಡಿ ಆಮೇಲೆ ಗೊತ್ತಾಯ್ತು, ಓ ಇಸ್ತ್ರಿ ಎಲ್ಲ ಹಾಕೊಂಡ್ಬಿಟ್ಟು ಹೆಂಗ್ ಕುಂಡ್ರಿಸ್ಬಿಟ್ಟಿದ್ದಾರೆ, ಇದು ಬಿದ್ದೋಗಲ್ವಾ ಅನ್ನೋ ಹತ್ರ. ಅದಕ್ಕೆ ಒಂದ್ ಹತ್ರ ಹೋಗಲ್ಲ ಚೆಕ್ ಮಾಡಿದೆ. ಸೀರಿಯಸ್ಲಿ ಸೂಪರ್ ಆಗಿ ಮಾಡಿದ್ರ ಮಾತ್ರ, ಗ್ರೇಟ್. ಮತ್ತೆ ಗಿರೀಶ್ ಅವ್ರದ್ದು ಇದು ಪಾತ್ರ ಜಾಸ್ತಿ ಇದೆಯಾ?
ನಮ್ ನಮ್ದಂದ್ರೆ ಎಲ್ಲಾರ್ಗು ಅವ್ರೆಲ್ಲಾರು ಎರಡ್ ಕೈ ಸೋರ್ಸಿ ಚಪ್ಪಾಳೆ ಆಗಲ್ಲ ಹಂಗೆ ಎಲ್ಲಾರ್ ಕಡೆ.
ಓಕೆ ಓಕೆ ಓಕೆ
ಇನ್ನೊಬ್ರು ಬಾಬು ಅಣ್ಣ, ಇವ್ರು ನಮ್ ಮೇನ್ ಹೆಡ್ ಅಣ್ಣ, ಯಾರು ಅವ್ರ ಕೇಳ್ಕೊಡ್ತೀನಿ.
ಓಕೆ ಮತ್ತೆ ಏನೇನ್ ಕಾರ್ಯಕ್ರಮಗಳು ಮಾಡೋ ಹತ್ರ ಪ್ಲಾನ್ ಇದೆ ನಿಮ್ಗೆ?
ಲೆವೆನ್ ಡೇಸ್
ಅಂದ್ರೆ ಲೆವೆನ್ ಡೇಸ್ ಅಂದ್ರೆ ಲೆವೆನ್ ಡೇಸ್ ಇಡ್ತಾ ಇದೀರಾ ನೀವು?
ಹೌದು, ಹನ್ನೊಂದು ದಿವಸ ಇದೇ ಪ್ರತಿ ಇದೇ first year ಮಾಡ್ತಾರೆ ಅದು ಲೆವೆನ್ ಡೇಸ್.
Okay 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 ಏನೇನ್ ಏನೇನ್ ಪ್ರೋಗ್ರಾಮ್ ಇದೆ?
ಸರ್ ಏನಿಲ್ಲ, ಪ್ರತಿ ವರ್ಷ ನಾವು ನಾಲ್ಕು ದಿನ ಐದ್ ದಿನ ಗಣೇಶನ್ ಕೂರಿಸ್ತಾ ಇದ್ವಿ. ನಾವು ಇದು ಇಪ್ಪತ್ತೆರಡನೇ ವರ್ಷ, ಇಪ್ಪತ್ತೈದನೇ ವರ್ಷ ನಾವು ಅದ್ದೂರಿಯಾಗಿ ಮಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ನ ತಲೆಯಲ್ಲಿ ಇಟ್ಕೊಂಡು ನಾವು ಇಪ್ಪತ್ತೆರಡನೇ ವರ್ಷದಿಂದಾನೇ ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ವಿ. ಟ್ವೆಂಟಿ ಫಿಫ್ತ್ ಇಯರ್ಗೆ ನಾವು ಲೆವೆಂತ್ ಲೆವೆನ್ ಡೇಸ್ ಪ್ಲಾನ್ ಮಾಡಿದ್ವಿ. ಸೊ ಲೆವೆನ್ ಡೇಸ್ ನಮ್ಗೆ ಅದೊಂದು ಹ್ಯಾಬಿಟ್ ಆಗ್ಬೇಕು ಅದೊಂದು ಹೌದು.
ಅದೇ ಇವಾಗ್ಲಿಂದಲೇ ಪ್ರಿಪರೇಷನ್.
ಹಾ, ಅದಕ್ಕೋಸ್ಕರ ಈ ವರ್ಷದಿಂದಾನೇ ಅದನ್ನ ಇಂಪ್ಲಿಮೆಂಟ್ ಮಾಡಿ ಲೆವೆನ್ ಡೇಸ್ ನ ಮಾಡಿದ್ವಿ.
ಓಕೆ
ಲೆವೆನ್ ಡೇಸ್ ಮಾಡಿ ಮೊದಲನೇ ದಿನ ಗಣಪತಿ ಹೋಮ ಇರುತ್ತೆ, ಕೊನೆ ದಿನ ವಿಸರ್ಜನೆ ಇರುತ್ತೆ.
ಓಕೆ
ಮಧ್ಯದಲ್ಲಿ ಒಂಬತ್ತು ದಿನ ಆ, ಬೇರೆ ಬೇರೆ ಕಾರ್ಯಕ್ರಮಗಳು, ಲಲಿತ ಸಹಸ್ರನಾಮ, ಈ ದೇವಸ್ಥಾನ ಸಂಬಂಧಪಟ್ಟಂತ ಆ, ನೃತ್ಯ ಪ್ರದರ್ಶನ, ಗಾನ ಪ್ರದ- ಗಾನ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಈ ಮಹಿಳೆಯರಿಗೋಸ್ಕರ ಅದು ಇದು ಅಂತೆಲ್ಲ ಮಾಡಿ ಎಲ್ಲ ಹೊಸದಾಗಿ ಇಂಪ್ಲಿಮೆಂಟ್ ಮಾಡಿದೀವಿ.
ಓಕೆ ಹೌದು ಹ್ಮ್
ಆ, ಆ, ಅದು ಸಕ್ಸಸ್ ಆಗತ್ತೆ, ಆಗ್ಲೇಬೇಕು ಅನ್ನೋದೊಂದು ಆ, ಛಲ, ಒಂದು ಹಠ ನಮ್ಮದೆಲ್ಲ ಇದೆ.
ಹಾಗೆ ಆಗುತ್ತೆ ಹಾಗೆ ಆಗುತ್ತೆ.
ಅದಕ್ಕೋಸ್ಕರ ಈ ಡೆಕೋರೇಷನ್ ಏನ್ ಕಾಣ್ತಾ ಇದೆ, ಎಲ್ಲಾರು ಒಂದು ಹಠದಿಂದ, ಒಂದು ಒಂದು ಕಮಿಟ್ಮೆಂಟ್ ಇಂದ ಬಂದಿರೋದು.
ಸರ್ ಇದು ಈ
because ನಾನು ಹೇಳ್ತೀನಿ, ಇದನ್ನ ಮಾಡೋದಕ್ಕೆ ಪ್ರತಿಯೊಬ್ಬರು ಒಂದ್ ಮೂರ್ ದಿನ ನಿದ್ದೆ ಕೆಟ್ಟಿದ್ದಾರೆ.
ಓಕೆ ಇಲ್ಲ ಇಲ್ಲ ಕಾಣಿಸ್ತಾ ಇದೆ, ಅದು ತುಂಬಾ ವರ್ಕ್ ಇದೆ.
ನಮ್ಮ ಮುಖದಲ್ಲಿ ನೋಡ್ಬೋದು, ಎಲ್ಲಾರ ಮುಖದಲ್ಲೂ ನೋಡ್ಬೋದು, ಮೂರ್ ದಿನ ನಿದ್ದೆ ಕೆಟ್ಟಿದ್ದಾರೆ, ತುಂಬಾ ಕಷ್ಟಪಟ್ಟಿದೀವಿ
ಅಲ್ಲ, ಇದು ಆಕ್ಚುಲ್ ಆಗಿ ಮೂರ್ ದಿನದ ಕೆಲಸ ಬಿಟ್ಬಿಡಿ, ಈ ಕಾನ್ಸೆಪ್ಟ್ ಮಾಡ್ಬೇಕು ಅಂದ್ರೆ ತುಂಬಾ ಧೈರ್ಯ ಬೇಕು.
ಸರ್. ಇದು ಆಕ್ಚುಲಿ ನಾವು
ಅದು ಜೋಡ್ನೆಲೆನೆ ಏನಕ್ಕಂದ್ರೆ ಎಲೆ ಆಲ್ಮೋಸ್ಟ್ ಅಲ್ಲಿ ಅದು ಒಂದು ಕಡ್ಡಿಲಿ ಇದ್ ಮಾಡಿರ್ತಾರೆ, ಅದನ್ನ ತುಂಬಾ ಕೇರ್ ಆಗಿ ಫಿಟ್ ಮಾಡ್ಬೇಕು. ಇಷ್ಟು ಪೇಷನ್ಸ್ ಅಲ್ಲಿ ಮಾಡಿದೀರ ಅಂದ್ರೆ ಇದು ಕಾನ್ಸೆಪ್ಟ್ ಬರಕ್ ಕಾರಣ ಏನು ಅಂತ, ಇದೇ ಮಾಡ್ಬೇಕು ಅನ್ನೋ ತರ ಕಾನ್ಸೆಪ್ಟ್ ಏನಕ್ಕೆ ಅಂತ ಕೇಳ್ತಾರೆ.
ನೀವು ನಮ್ ನೀವು ನಂಬಲ್ಲ, ಪ್ರತಿ ವರ್ಷನೂ ಗಣೇಶ ಹಬ್ಬ ಆ, ಬರುತ್ತೆ ಅಂದ್ರೆ ನಾವು ತ್ರೀ ಮಂತ್ಸ್ ಫೋರ್ ಮಂತ್ಸ್ ಇಂದಾನೆ ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ ಓಕೆ
ತ್ರೀ ಮಂತ್ಸ್ ಫೋರ್ ಮಂತ್ಸ್ ಇಂದಾನೆ ಒಂದು ಮೀಟಿಂಗ್ ಕರೆದು ನಾವ್ ಏನ್ ಮಾಡ್ಬೇಕು, ನಮ್ಮ ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್ ಏನು, ಪಾಸಿಬಿಲಿಟೀಸ್ ಏನು, ನಮ್ ನಮ್ ಕೈಲಿ ಏನ್ ಆಗ್ಬೋದು, ನಮ್ ಕೈಲಿ ಏನ್ ನ್ಯೂ ಥಿಂಗ್ಸ್ ಏನ ಇಂಪ್ಲಿಮೆಂಟ್ ಮಾಡ್ಬೋದು, ಇದನ್ನೆಲ್ಲ ಡಿಸ್ಕಷನ್ ಮಾಡಿ ಅದಕ್ಕೊಂದು ಒಂದು ಪ್ಯಾನಲ್ ಮಾಡಿ ಎಲ್ರಿಗೂ ಜವಾಬ್ದಾರಿಗಳನ್ನ ಹಂಚಿ ನಾವು ಇದನ್ನ ಮಾಡ್ತೀವಿ.
ಓಕೆ ಓಕೆ ಹಾ ಓಕೆ
Because ಒಬ್ಬರೇ ಮಾಡೋದಕ್ಕಂತೂ ಚಾನ್ಸೇ ಇಲ್ಲ.
ಆಗಲ್ಲ ಆಗಲ್ಲ.
This is only because of team work.
ಹೌದು.
Team work team ಇರೋದಕ್ಕೆ ಇರೋದ್ರಿಂದನೇ ಇಷ್ಟೆಲ್ಲ ಆಗಿದೆ.
ಇಲ್ಲ, ನೀವು ಬಳಗ ಅಂತ ಹಾಕಿದಿರಲ್ಲ, ಅದು ನೋಡಿದ್ರೇನೆ ಈಗ ಯಾರನ್ನ ಇವಾಗ ವೀಕ್ಷಕರಾಗ್ಲಿ ಯಾರೇ ಚಾನಲ್ ಅಲ್ಲಿ ನೋಡಿದ್ರೆ ಬಳಗ ನೋಡಿದ್ರೇನೆ ಇಷ್ಟು ದೊಡ್ಡದಾಗಿದೆ. ಇನ್ನ ಇವಾಗ್ಲೇ ಹೆಂಗಿದೆ ಅಂದ್ರೆ ಇನ್ ಲೆವೆನ್ ಡೇಸ್ ಇನ್ ಯಾವ ಯಾವ ರೀತಿಲಿ ನೀವು ಮಾಡ್ಬೋದು ಅನ್ನೋದು ಗೆಸ್ ಇದೆ. ಆಮೇಲೆ ಇವಾಗ ಇದು ಟ್ವೆಂಟಿ ಸೆಕೆಂಡ್ ಇದು ಇನ್ನ ಟ್ವೆಂಟಿ ಫಿಫ್ತ್ ಎಕ್ಸ್ಪೆಕ್ಟೇಷನ್ ನಮ್ಗೆ ಇನ್ನೂ ಜಾಸ್ತಿ ಇರುತ್ತೆ, ಇನ್ ಯಾವ ತರ ಮಾಡ್ಬೋದು ನೀವು ಅಂತ.
ಹೌದು.
ಅಂದ್ರೆ ರೋಡಲ್ಲಿ ಪರ್ಮಿಷನ್ ಆಗಲ್ಲ ಅಂತನಾ ಅಥವಾ ಒಳಗಡೆನೆ ಕುಂಡ್ರಿಸ್ಬೇಕು ಅನ್ನೋ?
ಸರ್, ಇಲ್ಲ, ರೋಡಲ್ಲಿ ಪರ್ಮಿಷನ್ ಆಗಲ್ಲ ಅಂತಲ್ಲ, ನಾವು ರೋಡ್ ಬ್ಲಾಕ್ ಮಾಡೋದಕ್ಕೆ ಇಷ್ಟ ಇಲ್ಲ.
ಹಾ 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 ತೊಂದ್ರೆ ಆಗುತ್ತೆ ಅಂತ.
ಪಬ್ಲಿಕ್ ಗೆ ಅದರಿಂದ ಏನು ತೊಂದರೆ ಆಗ್ಬಾರ್ದು.
ಓಕೆ ಓಕೆ
ಪ್ಲಸ್ ನಮ್ದೊಂದು ಕನ್ವೀನಿಯಂಟ್ ನೋಡ್ಕೊಂಡು ನಾವು ಗಣೇಶನ ದೇವಸ್ಥಾನ ಒಳಗಡೆ ಕೂರ್ಸ್ಕೋತೀವಿ.
ಹೌದು. ಅದು ಇವಾಗಿರೋ ಟೈಮಲ್ಲಿ ಮಳೆ ಬಂದ್ರೆ ಅದೊಂದು ತೊಂದ್ರೆ, ಅದು ಇದು ಅಂತ.
ಹೌದು, ಪ್ರಾಬ್ಲಮ್.
ಓಕೆ ಓಕೆ ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಅಶ್ವಥ್ ಅಂತ.
ಓಕೆ, ಈಗ ಎಲ್ಲಾರು ಹೇಳ್ದಂಗೆ ಎಲ್ಲಾರು ಹೇಳ್ತಾ ಇದ್ರು ಕಾನ್ಸೆಪ್ಟ್ ಬಗ್ಗೆ ನೀವೇನಿದ್ರು ಅಶ್ವಥ್ ಅವ್ರ ಹತ್ರ ಕೇಳಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಕಾನ್ಸೆಪ್ಟ್ ಬಗ್ಗೆ ಹೇಳಿ ಸರ್.
ಸರ್, ಕಾನ್ಸೆಪ್ಟು ಅಂದ್ರೆ ನಾನು ಸುಮ್ಮನೆ ಅಂದ್ರೆ ಫಸ್ಟ್ ನಾವು ಡಿಸ್ಕಸ್ ಮಾಡ್ತೀವಿ, ಯಾವುದೇ ಆಗಲಿ ಪ್ರತಿ ವಿಷಯ ನಾವು ಡಿಸ್ಕಸ್ ಮಾಡ್ತೀವೋ ಅದೇ ರೀತಿ ಕಾನ್ಸೆಪ್ಟು ಕೂಡ. ನಮ್ಮ ಗಿರಿಯವರು ಬಂದು ಕೂತ್ಕೊಂತಾರೆ, ಅವರು ನಾವು ಒಂದು ಐದಾರು ಜನ ಕರಿತೀವಿ. ಅವ್ರಿಗೆ ಅವ್ರಿಗೆ ಜನರಲ್ ಆಗಿ ನಮ್ಮ ನಾವು ವರ್ಕಿಂಗ್ ಫೀಲ್ಡ್ ಅಲ್ಲೂ ಸಹ ಸೇರಿಸಿ ನಮ್ಗೆ ಒಂದು ಐಡಿಯಾ ಇದೆ. ಸೊ ಅದನ್ನೆಲ್ಲ ನಾವು ಒಗ್ಗೂಡಿಸಿ ಆ ಕಾನ್ಸೆಪ್ಟ್ ಹೇಗೆ ಡೆವಲಪ್ ಮಾಡ್ಬೋದು ಅಂತ ಡೆವಲಪ್ ಮಾಡ್ತೀವಿ. ಅದಾದ್ಮೇಲೆ ನಾವು ಎಲ್ಲಾದ್ರೂ ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡ್ತೀವಿ, ಅಥವಾ ನಮ್ಗೆ ಏನಾದ್ರು ಓನ್ ಕಾನ್ಸೆಪ್ಟ್ ಇದ್ರೆ ಸರ್ಚ್ ಮಾಡಿ ಆಮೇಲೆ ನಾವು ಫೈನಲೈಸ್ ಮಾಡ್ತೀವಿ ಕಾನ್ಸೆಪ್ಟ್ ಹೇಗೆ ಮಾಡಬೇಕು ಅಂತ. ಒಂದು ವರ್ಷ ಹಳ್ಳಿ ಮನೆ ಮಾಡಿದ್ವಿ, ಇನ್ನೊಂದು ವರ್ಷ ಬರೀ eco friendly Ganesha gree go green ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ವಿ. ಸೊ ಈ ಸರಿ ಈ ತರ ಮಾಡಿದ್ವಿ ಸರ್.
ಅದು ಆಕ್ಚುಲ್ ಆಗಿ ನೀವು ಅಲ್ಲಿ ಒಂದು ಪ್ಲೇಟ್ ಇಟ್ಬಿಟ್ಟು ಜೊನ್ನೆ ಸುತ್ತಲೂ ಜೋಡಿಸಿದ್ರ ಗೊತ್ತಾ, ಅದೇ ಎಕ್ಸ್ಟ್ರಾಡಿನರಿ ಹೈಲೈಟ್ ಆಗಿ ಅದೇ ಕಾಣಿಸ್ತಾ ಇರೋದು.
ಹೌದು ಸರ್, ಹೌದು ಹೌದು ಸರ್,
ಒಂಥರ ಸೂಪರ್ ಆಗಿ ಮಾಡಿದ್ರು. ಆಮೇಲೆ ಈ ಹೂದ್ದು ತರ ಜೋತ್ ಬಿದ್ದಿರೋದು ಅದೊಂದು ಮಾಡಿದ್ರೆ ಅದು ಎಕ್ಸ್ಟ್ರಾಡಿನರಿ ಸಖತ್ತಾಗಿ ಕಾಣಿಸ್ತಾ ಇದೆ.
ಹೌದು sir.
ಮತ್ತೆ ಇದು ಇಲ್ಲೆಲ್ಲ ಕೂತಿರೋರೆಲ್ಲ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ ನೀವೆಲ್ಲ?
ಫ್ಯಾಮಿಲಿ ಮೆಂಬರ್ಸ್ sir, maximum ಎಲ್ಲರೂ Family members.
ಹೌದು, ಎಲ್ಲ ನೀವೆಲ್ಲ ಫ್ಯಾಮಿಲಿನೇ. Okay okay ಒಂದು ವಿಚಾರ ಕೇಳ್ಬೇಕು. ಈಗ ಕಲೆಕ್ಷನ್ಸ್, ಇವಾಗ ಗಣೇಶ ಹಬ್ಬ ಅಂದ್ರೇನೆ ಏನಾಗುತ್ತೆ, ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡೋದು ಆತರ ಏನಾದ್ರು ನೀವು ಮಾಡ್ತೀರಾ ಅಥವಾ ನೀವು ಗ್ರೂಪ್ ಅಲ್ಲೇ ಇರ್ತಿ ಮಾಡೋದಾ ಇದು?
ಸರ್, ಇದು ಕಲೆಕ್ಷನ್ ಏನು ಅಂದ್ರೆ ನಾವು ಅರ್ನಿಂಗ್ ಮೆಂಬರ್ಸ್ ಇವಾಗ ಸ್ವಲ್ಪ ಪಾಪ್ಯುಲೇಷನ್ ಜಾಸ್ತಿ ಆಗಿದ್ದೀವಿ.
ಓಕೆ
ಸೊ ಇವಾಗ ನಾವೆಲ್ಲ ನಮ್ಮ ಕೈಲಾಗುವಷ್ಟು ನಾವು ಹಣ ಹಾಕಿ ಗಣೇಶ ಹಬ್ಬ ಮಾಡುವಷ್ಟು ಒಂದು ಇದು ಬಂದಿದೆ.
ಹಾ ಓಕೆ
ಸೊ ಇದಕ್ಕೆ ಮುಂಚೆ ಎಲ್ಲ ನಾವು ಬೇಸ್ಡ್ ಆನ್ the collection ನಾವು ಗಣೇಶ ಹಬ್ಬನ ಇದು ಮಾಡ್ತಾ ಇದ್ದಿದ್ದು. ಬಟ್ ನಾವ್ ಯಾರಿಗೂ ಫೋರ್ಸ್ ಮಾಡೋದಿಲ್ಲ.
ಹಾ
ನಮ್ಗೆ ಯಾರು ಅವರೇ ವಾಲಂಟಿಯರ್ ಆಗಿ ಬಂದ್ ಕೊಡೋರು ತುಂಬಾ ಜನ ಇದ್ದಾರೆ.
ಓಕೆ
because ನೀವು ನೋಡ್ತಾ ಇದ್ದೀರಾ ಬ್ಯಾಕ್ ಗ್ರೌಂಡ್ ಅಲ್ಲಿ, ಅದು ನೋಡಿ ಟ್ರಸ್ಟ್ ಮಾಡಿ ಓಕೆ ಹುಡುಗರು ಕೇಪಬಲ್ ಇದಾರೆ ಅಂತ ಹೇಳ್ಬಿಟ್ಟು ಅವರೇ ಬಂದು ಹುಡ್ಕೊಂಡು ಬಂದು ಕೊಡೋರು ಇದ್ದಾರೆ.
ಹೌದು, ನಿಜ ನಿಜ. ಆಮೇಲೆ ಇವಾಗ ಎಕ್ವಿಪ್ಮೆಂಟ್ಸ್ ಅಂದ್ರೆ ಮೀನ್ಸ್ ಇವಾಗ ಸೀರಿಯಲ್ ಸೆಟ್ ಹಾಕಿದ್ರ, ಮೈಕು ಎಲ್ಲ ಇದನ್ನೆಲ್ಲ ತಗೊಬೇಕು ಅಂದ್ರೆ ಅದಕ್ಕೂ ಬೇರಿಂಗ್ ಅಥವಾ ನೀವೇ ಓನ್ ಆಗಿ ನಿಮ್ ಸಂಘದಲ್ಲೇ ಇಟ್ಕೊಂಡು ಇದನ್ನೇ ಯುಟಿಲೈಸ್ ಮಾಡ್ತೀರಾ, ಯಾವ ತರ?
ಸರ್, ಇದೆಲ್ಲ ನಾವು ಒಂದೇ ಸತಿ ಮಾರ್ಕೆಟ್ ಇಂದ ತಗೊಂಬಂದು ಸ್ಟಾಕ್ ಮಾಡ್ಕೊಂಡಿರ್ತೀವಿ ಸರ್.
ಓಕೆ
ಸೊ ಇದನ್ನ ನಾವ್ ಯಾರಿಗೂ ಆಚೆಗಡೆ ಕೊಡಲ್ಲ.
ಹಾ ಹಾ ಹಾ
ಸೊ ಇದನ್ನ ಸ್ಟಾರ್ಟ್ ಮಾಡಿ ಇದಕ್ ಸಪೋರ್ಟ್ ಮಾಡೋದು ಗಿರಿ ಅಂದ್ವಲ್ಲ, ಗಿರಿ ಅವರು ಹುಡುಗರೆಲ್ಲ ಸಾಥ್ ಕೊಡ್ತಾರೆ.
ಓಕೆ
ಗಿರಿ, ಭರತ ಇವರು ಅವರು ನಮ್ಗೆ ಟೂ ಮ್ಯಾನ್ ಆರ್ಮಿ ಗ್ಯಾಂಗ್ ಅಲ್ಲಿ ಯಾವ್ದೇ ಎಲೆಕ್ಟ್ರಿಕ್ ಇದಾದ್ರು.
ಹಾ ಹಾ ಓಕೆ
ಸೊ ಅವ್ರ ಐಡಿಯಾದಲ್ಲಿ ಇಡೀ ರೋಡ್ ಸೆಟ್ ನಾವ್ ಹಾಕ್ತಿವಿ ಸರ್.
ಹಾ ಹೌದು
ಏನಕ್ಕಂದ್ರೆ ಅದೇ ಒಂದ್ ಜೋಶ್ ನಮ್ಗೆ. ಸೊ ಗಣೇಶ ಹಬ್ಬ ಅಂದ್ರೇನೆ ನಮ್ಗೆ ಕಾಯ್ತಿರ್ತೀವಿ. ಈ ವರ್ಷ ಮುಗ್ದೋಯ್ತಂದ್ರೆ ನೆಕ್ಸ್ಟ್ ವರ್ಷ ಬರೋ ತನಕ ನಾವ್ ಕಾಯ್ತಾ ಇರ್ತೀವಿ.
ಹೌದು. ಗಂಡ್ ಮಕ್ಳು ಎನರ್ಜಿ ಫುಲ್ ಹಬ್ಬ ಅಂದ್ರೆ ಗಣೇಶನ ಹಬ್ಬ.
ಹೌದು, ಇದ್ ನಮ್ಗ್ ಮುಗೀತಿದ್ದಂಗೆ ನೆಕ್ಸ್ಟ್ ವರ್ಷಕ್ಕೆ ಏನ್ ಮಾಡೋಣ ಅಂತ ಆ ತರ ಐಡಿಯಾ. ಸೊ ನಾವು ಇದಕ್ ಕಾಯ್ತಾ ಇರ್ತೀವಿ, ಆ ವಾರ ಬಂದ್ಬಿಡ್ತು ಅಂದ್ರೆ ಸೀರಿಯಲ್ ಸೆಟ್.
ಅಂದ್ರೆ ಈಗ ಸೀರಿಯಲ್ ಸೆಟ್ ಕೂಡ ನೀವು ಯಾರು ಕೂಲಿಯವ್ರನ್ನ ಯಾರು ನೀವೇ ಮಾಡೋದೆಲ್ಲ.
ಯಾರಿಗೂ ಯಾವ ಬಾಡಿಗೆ ತರಲ್ಲ, ಯಾರು ಇಲ್ಲ, ನಾವು ಹೌದು.
ಪ್ರತಿ ಒಂದ್ ಕೆಲ್ಸನೂ ನೀವೇ ಮಾಡೋದು. ಗ್ರೇಟ್.
ಮಿಡ್ ನೈಟ್ ಎಲ್ಲ ಫುಲ್ ಸೀರಿಯಲ್ ಸೆಟ್ ಹಾಕಿ ನಾವು ಆಮೇಲೆ ಬಂದು ಇಲ್ಲಿ ಒಳಗಡೆ ಮಾಡಿದೀರಿ.
ಹಾ.
ಸೊ ಏನಾಗುತ್ತೆ, ಸಮಟೈಮ್ಸ್ ಇಲ್ಲೂ ನೋಡೋದಿರುತ್ತೆ, ಹೊರಗಡೆನೂ ಮಾಡೋದಿರುತ್ತೆ. ಹೊರಗಡೆ ತುಂಬಾ ಜನ ಬೇಕು, ಯಾಕಂದ್ರೆ ಆ ಕಡೆನೂ ಹಾಕ್ಬೇಕು, ಈ ಕಡೆನೂ ಹಾಕ್ಬೇಕು.
ನಿಮ್ಗೆ ಏರಿಯಾದಲ್ಲಿ ಎಲ್ಲಾ ಜನರ ಜೊತೆನೂ ಒಳ್ಳೆ ಕೋರ್ಡಿನೇಷನ್ ಮತ್ತೆ ಎಲ್ಲಾರ ಸಪೋರ್ಟ್ ಇದೆ.
So three o'clock midnight three o'clock ವರ್ಗೂ ಹಾಕಿರ್ತೀರಿ. ಆಮೇಲೆ ಬಂದ್ ಒಳಗಡೆ ಕೆಲಸ ಮಾಡ್ತೀರಿ. ತಿರ್ಗಿ ಒಂದ್ ಗ್ರೂಪ್ ಮಾರ್ಕೆಟ್ ಹೋಗುತ್ತೆ ಮಾರ್ನಿಂಗ್ ಫೋರ್ ಓ ಕ್ಲಾಕ್. ಈ ತರ ಫುಲ್ ನೈಟ್ ಪೂರ್ತಿ ಅದೇ ರೋಟೀನ್ಸ್ ಆಗಿರುತ್ತೆ ಗಣೇಶ.
ಈಗಿರೋ ಹೂವದ್ ಬಜೆಟ್, ಹಣ್ಣಿನ ಬಜೆಟ್ ಎಲ್ಲ ನೋಡಿದ್ರೇನೆ ತಲೆಗೆ ಇರ್ರ ಅನ್ಬಿಡುತ್ತೆ. ಅದ್ರಲ್ಲೂ ನೀವು ಹಬ್ಬದ ದಿನನೇ ಮಾಡ್ತಾ ಇದ್ರ ಅಂದ್ರೆ ಸೋ ಗ್ರೇಟ್.
ಜಾಸ್ತಿ ಆಯ್ತು ಅಂತ ಹಬ್ಬ ಬಿಟ್ಬಿಡಕ್ಕಾಗತ್ತಾ ಸರ್? ಇರೋದೇ ಒಂದ್ ಹಬ್ಬ.
ಇಲ್ಲ, ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಹಬ್ಬದ ದಿನ ಕೊಂಡ್ರಸಲ್ಲ, ಬೆಲೆ ಜಾಸ್ತಿ ಇದೆ ಅಂತ ಅನ್ಬಿಟ್ಟು ಬೇರೆ ದಿನ ಪ್ಲಾನ್.
ಇಲ್ಲ, ನಾವು ದೇವಸ್ಥಾನದಲ್ಲಿ ಕೂರ್ಸೋದಕ್ಕೋಸ್ಕರ ನಾವು ಹಬ್ಬದ ದಿವಸನೇ ಕೂರಿಸ್ತೀವಿ.
ಹಾ. ಓಕೆ.
ಏನಕ್ಕಂದ್ರೆ ಹುಡುಗಿರ್ಗೆಲ್ಲ ತುಂಬಾ ಹಬ್ಬಗಳಿದೆ.
ಹಾ.
ಆ ನಮ್ಗಂದ್ರೆ ಗಣೇಶ ಹಬ್ಬ ಅಂದ್ರೇನೆ
ಅಲ್ಲ, ಹುಡುಗರ್ ಶೋ ಹುಡುಗರ್ ಶೋ ತೋರ್ಸೋದೇ ಈ ಹಬ್ಬದಲ್ಲೇನೆ.
ನಾವು ಗಣೇಶನ ಶೋ ತೋರಿಸ್ತೀವಿ, ನಾವು ಶೋ ಮಾಡ್ತೀವಿ.
ಹುಡುಗರ್ಗೆ, ಎಸ್ಪೆಷಲಿ ಬ್ಯಾಚುಲರ್ ಹುಡುಗರ್ಗೆ ಇದೊಂಥರ ಪ್ಲಸ್ ಪಾಯಿಂಟ್ ಇದು.
ಹೌದು. ಹೌದು, ಇಲ್ಲ ಬ್ಯಾಚುಲರ್ಸ್ ಇದ್ರು ಇವಾಗ ಒಬ್ಬೊಂದೊಂದೇ ವಿಕೆಟ್ ಬೀಳ್ತಿದೆ. ಹಂಗೆ ಒಂದೊಂದ್ ವಿಕೆಟ್ ಬಿದ್ದಿದ್ ವರ್ಷ ಅಲ್ಲ, ಒಮ್ಮಕ್ ಹಂಗಂಗೆ ಕೂರಿಸ್ತಾ ಇದೀವಿ.
ಅಂದ್ರೆ ನಾನ್ ಬೆಳಗ್ಗೆ ಅವ್ರನ್ನ ಓಮ್ದಲ್ಲಿ ನೋಡ್ದೆ ನಾನು.
ಹಾ.
ಹಾ, ಈಗ ರೀಸೆಂಟ್ ಆಗಿ ಮದುವೆ ಆಗಿರೋದು. ನಿಮ್ ಎಕ್ಸ್ಪೀರಿಯನ್ಸ್ ಹೇಳಿ, ಓಮ್ದಲ್ಲಿ ಕೂತ್ಕೊಂಡಾಗ ಹೆಂಗಿತ್ತು ಅಂತ? ಓಮ್ ಅಲ್ಲಿ ಕೂತ್ಕೊಂಡಿದ್ರಲ್ಲ ನೀವು, ಇದು ಫಸ್ಟ್ ವರ್ಷ ಕೂತ್ಕೊಂತಾರದ ಅಥವಾ ಪ್ರತಿ ವರ್ಷ ನೀವೇ ಕೂತ್ಕೊಳ್ಳೋದ?
ಸರ್, ನಮ್ದ್ರಲ್ಲಿ ಏನಂದ್ರೆ ಇವಾಗ ಒಂದೊಂದು ನಾವ್ ಯಾರಿಗೂ ಏನ್ ಇದೆ ಅಂತ ಏನಿಲ್ಲ. ಸೊ ಈ ವರ್ಷದಲ್ಲಿ ಯಾರು ಹೊಸದಾಗಿ ಮದುವೆ ಆಗಿರ್ತಾರೋ ಆ ದಂಪತಿಗಳು ಕುತ್ಕೊಬೇಕು ಅಂತ ರೂಲ್ಸ್ ನಾವು ನಾವೇ ಇದ್ ಮಾಡಿರೋದು.
ಅಂದ್ರೆ
ಸೊ ಹೋದ ವರ್ಷ ಯಾರು ಇದಾಗಿ ಮದುವೆ ಆಗಿದ್ರು ಅವರು ಕುತ್ಕೊಂಡಿರ್ತಾರೆ ಹೋದ ವರ್ಷ ಹೋಮದಲ್ಲಿ. ಸೊ ಈ ವರ್ಷ ನಾನ್ ಮದುವೆ ಆಗಿದ್ರಿಂದ ನಾನ್ ಕುತ್ಕೊಂಡಿದ್ದೆ. So, ಹೇಮಂತ್ ಅಂತ.
ನಿಮ್ಮ ಹೆಸರು? ಹೇಮಂತ್. ಹೇಮಂತ್ ಅವ್ರೆ, ಇವಾಗ ಈ ವರ್ಷ ಟ್ವೆಂಟಿ ಸೆಕೆಂಡ್ ಇಯರ್ ಗೆ ನೀವು ಕೂತಿದ್ರ?
ಹೌದು.
ಟ್ವೆಂಟಿ ಥರ್ಡ್ ಯಾರನ್ನ ಕುಂಡ್ರಿಸ್ಬೇಕು?
ಹಂಡ್ರೆಡ್ ಪರ್ಸೆಂಟ್ ಅವರೇ ಕುತ್ಕೊಳ್ಳೋದು.
ಓಕೆ.
ಹಂಡ್ರೆಡ್ ಪರ್ಸೆಂಟ್ ಅವರೇ ಕುತ್ಕೊಳ್ಳೋದು.
ನೆಕ್ಸ್ಟ್ ನೆಕ್ಸ್ಟ್ ಇಯರ್ ನಿಮ್ದೇನೆ ಹಂಗಾರೆ. ನೆಕ್ಸ್ಟ್ ಇಯರ್ ನಾನು ಬಂದೇ ಬರ್ತೀನಿ ನಾನು.
ಬರ್ಬೇಕು.
ಆ, ಈಗ ಕೋವಿಡ್ ಬಂದಿತ್ತು ಸೆಂಟ್ರಲ್, ಒಂದ್ ಮೂರ್ ವರ್ಷ ಎಲ್ಲಾರ್ಗುನು ಬೇಡ ಬೇಡ ಅನ್ನೋಷ್ಟು ಬೇಜಾರಾಗೋಗ್ಬಿಟ್ಟಿತ್ತು. ಆ ಟೈಮಲ್ಲಿ ನೀವು ಗಣೇಶನ ಹಬ್ಬ ಹೆಂಗ್ ಮಾಡಿದ್ರಿ? ಏನು ಪರ್ಮಿಷನ್ ಅಂತೂ ಯಾರಿಗೂ ಸಿಗ್ತಾ ಇರ್ಲಿಲ್ಲ. ಆಮೇಲೆ ಗಣೇಶನ ಗುಂಪುಗಾರಿಕೆ ಗುಂಪಲ್ಲಂತೂ ಸೇರಂಗೆ ಇಲ್ಲ ಬಿಡಿ, ಇಬ್ರು ಮೂರ್ ಜನ ಇದ್ರೇನೆ ಇದು. ಆ ಟೈಮಲ್ಲಿ ನೀವ್ ಹೆಂಗೆ ಇದು ಸೆಲೆಬ್ರೇಷನ್ಸ್ ಎಲ್ಲ?
ಸರ್, ಯಾವಾಗಿಂದ ಪರ್ಮಿಷನ್ ತಗೊಬೇಕು ಅಂತ ರೂಲ್ಸ್ ಮಾಡಿದ್ರು ಅಲ್ಲಿಂದ ಇಲ್ಲಿವರೆಗೂ ನಮಗ್ ಪರ್ಮಿಷನ್ ಸಿಕ್ಕಿಲ್ಲ, ಇಲ್ಲ ಡಿಲೇ ಆಗಿದೆ ಪರ್ಮಿಷನ್ ಅಂತ ನಾವು ಒಂದು ಮಾತಿಲ್ಲ.
Okay.
ಯಾಕಂದ್ರೆ ನಮ್ದು ಬಳಗ ನಾವೇನಿದ್ದೀರಿ ಅಷ್ಟು ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ, ಸೊ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪಬ್ಲಿಕ್ ಆಗಿರ್ಬೋದು, ಅವ್ರಿಗೆ ಗೊತ್ತು ನಾವ್ ಯಾವ ತರ ಮಾಡ್ತೀರಿ ಏನಂತ. ಸೊ ನಾವ್ ಹೋದ್ರು ಅವ್ರು ಅದೇ ಮರ್ಯಾದೆಯಿಂದ ನಮ್ಗೆ ಎಲ್ಲ ಮಾಡ್ಕೊಡ್ತಾರೆ. ಸೊ ನಾವು ಹೋಗಿ ಅಲ್ಲಿ ಕೆರೆ ಹತ್ರ ಬಿಡೋದು ಅದೆಲ್ಲ ಏನು ಮಾಡ್ಲಿಲ್ಲ. ಯಾಕಂದ್ರೆ ಇವಾಗ ಇಲ್ಲಿ ಮನೆ ಹತ್ರ ಇರೋರು ಕೆಲವ್ರು ಬರೋದಕ್ಕಾಗೋದಿಲ್ಲ. ಸೊ ಇಲ್ಲಿ ಇಲ್ಲೇ ಒಂದ್ ಸೈಟ್ ಇದೆ. ಸೊ ಅಲ್ಲಿ ನಾವೇ ಜಾಗ ಎಲ್ಲ ಕ್ಲೀನ್ ಮಾಡಿಸಿ ಕಲ್ಯಾಣಿ ಮಾಡಿಸಿ ಅಲ್ಲಿ.
ಆ ಕೊಳ ತರ ಓಕೆ.
ಸೊ ಏನಕ್ಕೆ ಅಂದ್ರೆ ಮನೆ ಹತ್ರ ಇರೋರೆಲ್ಲ ಬಂದು ಅಲ್ಲಿ ನೋಡ್ಬೋದು, ಪೂಜೆ ಮಾಡ್ಬೋದು. ಸೊ ಇಲ್ಲಿರೋರು ಅಲ್ಲಿ ಪೂಜೆ
ಅಂದ್ರೆ ಸಣ್ಣ ಪುಟ್ಟ ಸಮಾಜ ಸೇವೆ ಈ ತರ ಎಲ್ಲ ಮಾಡ್ತಾ ಇರ್ತೀರಾ ನೀವು ಗ್ರೂಪ್ಗಳು?
ಹಾ, ಖಂಡಿತವಾಗ್ಲೂ ಮಾಡ್ತಾ ಇರ್ತೀವಿ.
ಓಕೆ, ಈಗ ಎಲ್ಲಾರು ಇವಾಗ ಎಕ್ಸಾಂಪಲ್ ಇವಾಗ ನೀವ್ ಹೇಳಿದ್ರಿ ಅವಾಗ್ಲೇನೆ ಮನೆಯವರೆಲ್ಲ ಕಲೆಕ್ಷನ್ ಕೊಡ್ತಾರೆ ಅಂದ್ರೆ ಅಮೌಂಟ್ ಅವ್ರ ಮನ್ಸು ಏನ್ ಬರುತ್ತೋ ಅದನ್ನ ಕೊಡ್ತಾರೆ ಅಂತ. ಅವ್ರಿಗೆ ನಿಮ್ ಕಡೆಯಿಂದ ಏ- ಏನು ಇದ್
ನಾವು ಒಂದು ಪ್ರಸಾದ ತರ ಮಾಡಿ ಈ ತರ ಮನೆ ಮನೆಗೂ ತಗೊಂಡೋಗಿ ಕೊಡ್ತೀರಿ.
ಓಕೆ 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 ಓ, ನಿಮ್ ಸಂಘದೊಂದು ಪೋಸ್ಟ್ ಹಾಕಿ.
ಹೌದು. ಸೊ ಅದ್ರ ಜೊತೆ ಬರೀ ಇದಲ್ಲ, ಹಣ್ಣು, ಆಮೇಲೆ ಅವತ್ತಿನ ಪ್ರಸಾದ ಏನಿರುತ್ತೆ ಅದು.
ಓಕೆ
ಸೊ ಎಲ್ಲ ತಗೊಂಡೋಗಿ ಮನೆಗೆ ಕೊಡ್ತೀರಿ. ಅವ್ರು ಬರಕ್ಕಾಗಿಲ್ಲ ಅಂತ ಅಂದ್ರೆ.
ಹಾ.
ಬಂದವ್ರಿಗೆ ಇಲ್ಲೇ ಕೊಡ್ತೀರಿ.
ಓಕೆ
ಸೊ ಯಾರು ಬರಕ್ಕಾಗೋದಿಲ್ಲ ಅವ್ರಿಗೆ ಅಲ್ಲಿ
ಓಕೆ
ಗಿಡಗಳು ಕೊಡ್ತೀರಿ. ಮತ್ತೆ ಈಕೋ ಫ್ರೆಂಡ್ಲಿ ಆಗಿ ಅವ್ರ ಮನೇಲಿ ಅದು ಇಟ್ಕೊಂಡ್ಲಿ ಅಂತ ಹೇಳಿ.
Okay. ಹಾ.
ಸೊ ಹೋದ ವರ್ಷ ಎಲ್ಲ ನಾವು ಪ್ರಸಾದ ಜೊತೆ ಒಂದು ಗಿಡನೂ ಕೊಟ್ಟಿದ್ವಿ.
ಗಿಡನು ಮನೆಯಲ್ಲಿ ಗಿಡ ನೆಡಿ ಪರಿಸರ ಬೆಳೆಸಿ ಅನ್ನೋ ಕಾನ್ಸೆಪ್ಟ್. ಅಂದ್ರೆ ಒಳ್ಳೊಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡಿದ್ರ. ಹಂಗಾರೆ ಈ ಹನ್ನೊಂದ್ ದಿನಕ್ಕೆ ಏನೇನ್ ಕಾನ್ಸೆಪ್ಟ್ ಇಟ್ಟಿದ್ರಿ, ಏನ್ ಕೊಡ್ಬೇಕು ಅಂತ ಇದೆ ಈ ಸತಿ?
ಸರ್, ಅದು ಅಲ್ವಾ, ಕ್ಯಾರೆಟ್ ಅಲ್ವಾ?
ಹಾ ಹಾ ಓಕೆ.
ಸೊ ಅದು ಸ್ಪೆಷಲ್ ಅಂತ ಹೇಳಿ ಮಾಡಿಸಿ.
ಹಾ.
ಸೊ ಅದು ಎಲ್ಲರಿಗೂ ಯಾರ್ಯಾರಿಗೆ ಪ್ರಸಾದ ತಲುಪಿಸ್ಬೇಕೋ ಅವ್ರಿಗೆ ತಲುಪಿಸ್ತೇವೆ.
ಓಕೆ, ಈ ಗಣೇಶನ ನೀವು ಪರ್ಚೇಸ್ ಮಾಡೋದು ಇಲ್ಲೇ ಲೋಕಲ್ ಬೆಂಗಳೂರ ಅಥವಾ ಬೇರೆ ಕಡೆ ಎಲ್ಲ ಹೇಳಿ ಮಾಡಿಸ್ತೀರಾ?
ಸರ್, ನಾವು ಎಲ್ರು ಫಸ್ಟ್ ಏನೇ ಒಂದು ನಾವು ಡಿಸಿಷನ್ ಒಬ್ರು ತಗೊಳಲ್ಲ. ಸೊ ಗ್ರೂಪ್ ಅಲ್ಲಿ ಸದಸ್ಯರು ಏನಿದ್ದಾರೆ ಎಲ್ರು ಇರ್ತಾರೆ.
ಓಕೆ.
ಸೊ ಅದು ನಾವು ಹತ್ತು ಗಣೇಶ ಹಾಕಿರ್ಬೋದು, ಅದ್ರಲ್ಲಿ ಒಬ್ಬೊಬ್ರು ಒಂದೊಂದು ಸೆಲೆಕ್ಟ್ ಮಾಡಿದ್ರು.
ಹೌದು.
ಸೊ ಅವತ್ ಸಂಜೆನೆ ಕರ್ಸಿ ಕುಂಜಿ ಎಲ್ರಿಗೂ ಇದು ಮಾತಾಡೋಣ ಮಾಡಿ ಮಾತುಕತೆ ಮಾಡಿ ಇದೇ ಸೆಲೆಕ್ಟ್ ಮಾಡೋಣ, ಓಕೆ ಡನ್ ಅಂತ ಎಲ್ರು ಓಕೆ ಆದ್ಮೇಲೆ ನೆಕ್ಸ್ಟ್ ನಾವು ಪ್ರೊಸೀಡ್ ಮಾಡೋದು.
ಹಾ.
ಸೊ ಇಲ್ಲ ನನಗೆ ಇಷ್ಟ ಆಯ್ತು ನನಗೆ ಮಾಡ್ಲೇಬೇಕು ಅಂತ ನಾವು ಯಾವತ್ತೂ ಯಾರು ಇಲ್ಲಿ ಇದ್ ಮಾಡಿಲ್ಲ. ಸೊ ಹಂಗಾಗಿ ಫೋಟೋ ಬರುತ್ತೆ ಎಲ್ಲ ಗ್ರೂಪ್ ಅಲ್ಲಿ ಎಲ್ಲ ನೋಡಿ ಮಾತಾಡಿದ್ಮೇಲೆ ಸೊ ನಾವು ಅದನ್ನ ಆರ್ಡರ್ ಕೊಟ್ಟಿ ಮಾಡ್ಸೋದು ಸರ್.
ಓಕೆ.
ಸೊ ಇದೇ ತರ ಬೇಕು ಮಾಗಡಿಲಿ.
ಎಲ್ಲಿ ಎಲ್ಲಿ ಮಾಗಡಿಲಿ. ಓಕೆ ಓಕೆ
ಪ್ಯೂರ್ ಮಣ್ಣಿಂದು ನಾವು ಇದುವರೆಗೂ ನಾವು ಮಣ್ಣಿಂದ ಬಿಟ್ಟು ಬೇರೆ ಹೌದು, hundred percent.
ಈಕೋ ಈಕೋ ಫ್ರೆಂಡ್ಲಿನೇ ನೀವು ಯೂಸ್ ಮಾಡೋದು? P O P ಓಕೆ ಓಕೆ
P O P ಎಲ್ಲ ನಾವು ಇಡೋದೇ ಇಲ್ಲ. ಸೊ ಆ ತರ ಇವಾಗ ನಾವ್ ಹೇಳಿದ್ರಲ್ಲ, ಎಲ್ಲಾರು ಓಕೆ ಮಾಡಿದ್ಮೇಲೆ ಆರ್ಡರ್ ಕೊಟ್ಟಿ ಮಾಡಿಸಿ ನಾವು ಅಲ್ಲಿಂದ ತಗೊಂಬರೋದು. ಸೊ ನಾವು ಗಣೇಶ ತರೋದಕ್ಕೂ ಅಷ್ಟೇ ನಮ್ಗೆ.
ಹ್ಮ್.
ಸೊ ಇಲ್ಲಿಂದ ಹೋಗ್ ಬರೋದಕ್ಕೇನಿಲ್ಲ ಅಂದ್ರೆ ಒಂದ್ ಎರಡ್ ಅವರ್ ಎರಡೂವರೆ ಅವರ್ ಆಗುತ್ತೆ.
ಹೌದು.
ಸೊ ಒಂದು ಟೀಮ್ ನಾವು ನೀವ್ ಇದೇ ಮಾಡ್ಬೇಕು ಅದೇ ಮಾಡ್ಬೇಕು ಅಂತ ಏನಿಲ್ಲ ಸರ್. ನಮ್ಗ್ ನಾವು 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 ರೆಸ್ಪಾನ್ಸಿಬಿಲಿಟಿ ತಗೊಂಡು ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾ ಇರ್ತಾರೆ. ಸೊ ಯಾರು ಯಾರಿಗೂ ನಾವು ಏನು ಹೇಳೋ ಅವಶ್ಯಕತೆನೇ ಇಲ್ಲ. ಆ ತರ ನಾವು ರೆಡಿ ಆಗ್ಬಿಟ್ಟಿದ್ದೀರಿ.
ನಿಮ್ಮ ಟೀಮ್ ಬಗ್ಗೆ ನಿಮ್ಮ ಅನ್ಸಿಕೆ ಇಲ್ಲಿ ಎಲ್ಲಾರು ಅಂದ್ರೆ ಇವಾಗ ಏನಂದ್ರೆ ಒಬ್ಬೊಬ್ರಿಗೂ ಒಂದೊಂದು ಮೈಂಡ್ ಅಲ್ಲಿ ಇದ್ದೇ ಇರುತ್ತೆ, ಅದನ್ನ ಕೇಳ್ಬೇಕು ಅನ್ಕೊಂಡಿದೀನಿ. ಏನಕಂದ್ರೆ ನಿಮ್ಮ ಎಲ್ಲ ಒಗ್ಗಟ್ಟು ಎಲ್ಲ ನೋಡಿ ಎಲ್ಲಾರು ನಿಮ್ಮ ಟೀಮ್ ಬಗ್ಗೆ ಒಂದು ವರ್ಡ್ ಹೇಳ್ಬೇಕು ಅಂದ್ರೆ.
ಸರ್, ನಮ್ ಟೀಮ್ ಅಲ್ಲಿ ನಾವು ಯಾರನ್ನು ಬರ್ಬೇಡಿ ಇಲ್ಲ ಯಾಕೆ ಬಂದ್ರಿ ಅಂತ ಕೇಳಲ್ಲ. ಯಾರೇ ಬಂದ್ರು ಕೈ ಚಾಚಿ ಎದೆ ತಪ್ಪಿ ಕರ್ಕೊಂತೀರಿ ಸರ್ ಒಳಗಡೆ. ಅಷ್ಟೇ.
ಒಂದ್ ಮಾತು ನಿಮ್ಮ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಗೆಳೆಯರ ಬಳಗ ಬಗ್ಗೆ ಹೇಳ್ಬೇಕಾದ್ರೆ ಒಂದ್ ಮಾತು ಏನಾದ್ರು.
ಅದೊಂದೇ. ಹೌದು. ಸರ್, ಒಂದ್ ಫ್ಯಾಮಿಲಿ ಒಂದ್ ಗೋಲ್ ಅಂತಾರಲ್ಲ, ಅಷ್ಟೇ ಸರ್.
ಓಕೆ.
ನಾವು ಯಾರಿಗೂ ಏ- ಅದೇ ಬನ್ನಿ ಇದ್ ಮಾಡಿ ಅಂತ.
ಇಲ್ಲೇ ನೋಡ್ತಾ ಇರ್ಬೋದು,
ಏಜ್ ನೋಡಿ ನೀವು ಸರಿ.
ಹೌದು.
ಅವನು ಕೂಡ ಕೆಲಸ ಮಾಡ್ತಾರೆ ಚಿಕ್ಕ ಹುಡುಗರು.
ಹೌದು.
ಎಲ್ಲ ಯಾವ ಲೆವೆಲ್ ಮಾಡ್ತಾರೆ ಅವರು. ನಾನು ಆ ಲೆವೆಲ್ ಅಲ್ಲಿ ಇದ್ದೆ, ಇವರೆಲ್ಲ ಸ್ಟಾರ್ಟಿಂಗ್ ಮಾಡಿದಾಗ ಈಗ ಹೀಗಾಗಿದ್ದೀನಿ.
ಸರ್ ನಮಸ್ತೆ.
ನಮಸ್ತೆ, ನನ್ನ ಹೆಸರು ದೇವರಾಜ್ ಅಂತ. ನಾವು ಎಲೆಕ್ಟ್ರಿಕಲ್ ವರ್ಕ್ ಮಾಡೋದು.
ಓಕೆ.
ಈ ತರ ಹಬ್ಬ ಏನಾದ್ರು ಬಂದಾಗ ಫ್ರೆಂಡ್ಸ್ಗಳ ಜೊತೆ ಸೇರಿ ಈ ತರ ಸೆಲೆಬ್ರೇಷನ್.
ನೀವು ಟ್ವೆಂಟಿ ಟೂ ಇಯರ್ಸ್ ಇಂದ ಇವ್ರ ಜೊತೆನೇ ಇದ್ದೀರಾ?
ಆಯ್ತು ಸರ್.
ಓಕೆ ಓಕೆ ಹೇಳಿ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮೊಹಮ್ಮದ್ ಹಸಾನ್ ಅಂತ.
ಓಕೆ, ಮೊಹಮ್ಮದ್ ಹಸನ್. ಓಕೆ, ನೀವು ನೀವು ಇಲ್ಲಿ ಇಪ್ಪತ್ತೆರಡು ವರ್ಷದಿಂದ ಇವ್ರ ಜೊತೆ?
ಮೂವತ್ತು ವರ್ಷದಿಂದ ಇಲ್ಲೇ ಇದ್ದೀನಿ.
ಓಕೆ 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 ಹೌದು, ಎಲ್ಲ ಇದೇ ಏರಿಯಾದಲ್ಲೇ ಓಕೆ ಓಕೆ ನಿಮ್ಗೂ ಗಣೇಶ ಹಬ್ಬ ಅಂದ್ರೆ ಫುಲ್ ಖುಷಿ.
ಒಂದೇ ಏರಿಯಾದಲ್ಲೇ ಇದೀರಿ. ಹಾ, ಇದೇ ಏರಿಯಾನೇ ಸರ್. ನಾನೊಬ್ನೇ- ಎಲ್ಲ ಒಟ್ಟಿಗೆ ಸೇರಿ ಮಾಡ್ತೀವಿ ಸರ್, ಏನ್ ತೊಂದ್ರೆ ಇಲ್ಲ.
ಹೌದೌದು. ಹೌದು.
ಫುಲ್ ಖುಷಿ.
ಬ್ರದರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ನಿಖಿಲ್ ಅಂತ.
ಓಕೆ.
ಸರ್, ಈ ನಿಖಿಲ್ ಎಲ್ಲಿದೆಯಪ್ಪ, ತುಂಬಾ ಟಾರ್ಚರ್ ಆಗ್ಬಿಟ್ಟಿದೆ. ಅದು ಇವಾಗ ಸ್ವಲ್ಪ ಕಮ್ಮಿ ಆಗಿದೆ.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಹರೀಶ್ ಕುಮಾರ್ ಅಂತ.
ಓಕೆ.
ನಾನು ಇಲ್ಲಿ ಬಂದು ಹತ್ತು ವರ್ಷ ಆಯ್ತು ಸರ್.
ಓಕೆ, ನೀವು ಅಂದ್ರೆ ಏರಿಯಾಗ್ ಬಂದ್ ಹತ್ತು ವರ್ಷ?
ಸರ್, ಪರಿಚಯ ಇದ್ರು. ನಾನು ಯಾರ ಜೊತೆನೂ ಮಿಂಗಲ್ ಆಗ್ತಿರ್ಲಿಲ್ಲ, ಹಂಗಾಗಿ ನಾನು ಎಲ್ಲೂ ಹೋಗ್ತಿರ್ಲಿಲ್ಲ.
ಆದ್ರೆ ನೀವು ಮಾತಾಡೋದ್ ನೋಡಿದ್ರೆ ಇಪ್ಪತ್ತೆರಡು ವರ್ಷದಿಂದ ಕೂತ್ಕೊಂಡು ಕೆಲಸ ಮಾಡಿರೋ ತರ ಮಾತಾಡ್ತೀವಿ ಇವಾಗ ಸೀರಿಯಸ್ ಆಗಿ.
ಅಯ್ಯೋ, ಹಂಗೇನಿಲ್ಲ ಸರ್, ಯಾರು ಪ್ರತಿಯೊಬ್ರು ಹಂಗೆ, ನಾವು ಎಲ್ಲ ಒಂದೇ ಸಮ.
ಅದ್ ಅದ್ ಹಂಗೆ ಇರ್ಬೇಕು, ಇಲ್ಲ ಅಂದ್ರೆ ಯಾರಿಗೂ ಈಗೋ ಬರಲ್ಲ.
ಹೌದೌದು.
ಬಸ್, ನಿಮ್ಮ ಹೆಸರು?
ನನ್ನ ಹೆಸರು ಭರತ್ ಅಂತ.
ಯಾವ ಇವು ಇವೆಲ್ಲ?
ನನ್ನ ಹೆಸರು ಭರತ್ ಅಂತ.
ಓಕೆ.
ನಾನು ಇಲ್ಲಿ ಬಂದು ಒಂದು ಫಿಫ್ಟೀನ್ ಇಯರ್ಸ್ ಆಯ್ತು ಸರ್.
ಓಕೆ.
ಅಲ್ಲಿದೆ.
ಹಂಗೆ.
ನನ್ನ ಹೆಸರು ಭರತ್ ಯಾರೇ, ಇಲ್ಲೆಲ್ಲ ಅಭಿ ಅಂತ ಕರೀತಾರೆ.
ಓಕೆ.
ನಾನೊಂದ್ ಏಳು ವರ್ಷ ಆಯ್ತು ಸರ್ ಇಲ್ಲಿ ಬಂದು.
ಎಲ್ಲ ನೀವೆಲ್ಲ ಸ್ಟಡಿ ಮಾಡ್ತಾ ಇರೋದಾ ಅಥವಾ ಕೆಲಸ?
ಹಾ, ಓದ್ತಿರೋದು.
ಓಕೆ ಓಕೆ ಬ್ರದರ್, ನಿಮ್ಗೆ?
ನಮ್ಮ ಹೆಸರು ಹರೀಶ್ ಅಂತ.
ಹ್ಮ್.
ಅರೌಂಡ್ ಟ್ವೆಂಟಿ ಇಯರ್ಸ್ ಇಂದ ನಾನು ಇವ್ರ ಜೊತೆ ಇದ್ದೀನಿ.
ಓಕೆ.
ಎಲ್ಲ ಕಸಿನ್ಸ್.
ಹಾ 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 ಅಯ್ಯ, ಎಲ್ಲ ಒಂದೇ ಕಲರ್ ಹಾಕೊಂಡ್ ಬಂದ್ಬಿಟ್ಟಿದ್ದೀರ.
ಎಲ್ಲ- ಎಲ್ಲ ಒಂದೇ.
ಬೇರೆಯವ್ರ ಕಲರ್.
ಈ ಶರ್ಟ್ ನಂದು, ಅವ್ನ ಶರ್ಟ್ ನಾನು ಹಾಕೊಂಡಿದ್ದೀನಿ, ಎಕ್ಸ್ಚೇಂಜ್.
ಓಕೆ, ನೀವ್ ಹಂಗೆ?
ಸರ್, ನನ್ನ ಹೆಸರು ಹೇಮಂತ್ ಅಂತ.
ಹೊಸದಾಗಿ ಮದ್ವೆ ಆಗಿರೋಂತ ಜೋಡಿ, ಹೊಸದಾಗಿ ಮದ್ವೆ ಆಗಿರೋರು. Happy married life.
Thank you sir.
ಇದು ಆಕ್ಚುಲಿ ಚೆನ್ನಾಗಿರೋದು.
ನೆಕ್ಸ್ಟ್ ಇಯರ್ ಒಂದ್ ಪುಟ್ಟ ಗಣೇಶ ಬರ್ಲಿ, ನೆಕ್ಸ್ಟ್ ಇಯರ್ ಇವ್ರು ಹೋಮಕ್ ಕೂತ್ಕೊಳ್ಳಿ.
ಖಂಡಿತವಾಗ್ಲೂ.
ನೆಕ್ಸ್ಟ್ ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಸಿದ್ಧಾರ್ಥ್ ಅಂತ.
ಓಕೆ.
ನೀವು ನಮ್ಮ ಏನು ಎಲ್ಲಮ್ಮ ಗೆಳೆಯರ ಬಳಗ ಬಗ್ಗೆ ಕೇಳಿದ್ರಲ್ಲ, ಸೊ ಇವಾಗ ಮೇನ್ ಆಗಿ ಎಲ್ಲಾ ನಮ್ಮ ಸದಸ್ಯರಲ್ಲಿ ಇರೋದು ಒಗ್ಗಟ್ಟು.
ಹೌದು.
ಮೇನ್ ಆಗಿ ಬೇಕಾಗಿರೋದು ಒಂದು ಟೀಮ್ ಕಟ್ಟಬೇಕು, ಇಲ್ಲ ಒಂದು ಬಳಗ ಕಟ್ಟಬೇಕು ಅಂದ್ರೆ ಅದಕ್ಕೆ ಬೇಕಾಗಿರೋದೇ ಆ, ಒಗ್ಗಟ್ಟಿರ್ಬೇಕು.
ಹೌದು.
ನಾನು ಇವಾಗ ಏನೋ ಒಂದು ಕೆಲಸ ಹೇಳ್ತಾ ಇದೀವಿ, ಇಲ್ಲ ಒಪ್ಪಿಸ್ಕೊಂತ ಇದೀವಿ ಅಂದ್ರೆ ಅದನ್ನ ಜವಾಬ್ದಾರಿ ತಗೊಂಡು ಮಾಡೋ ತರ ಇರ್ಬೇಕು. ಇಲ್ಲ ಒಂದ್ ಸಡನ್ ಆಗಿ ಏನೋ ಇವಾಗ ಬಿಸಿ ಶೆಡ್ಯೂಲ್ ಮೆಸೇಜ್ ಹಾಕ್ಲಿ, ಗ್ರೂಪ್ ಅಲ್ಲಿ ಏನೇ ಹಾಕಿದ್ರು ರೆಸ್ಪಾನ್ಸ್ ಮಾಡಿ, ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ಪ್ಲಾನ್ ಮಾಡ್ತೀವಲ್ಲ, ಅದು ಒಗ್ಗಟ್ಟಿಂದಾನೇ ಬರೋದು.
ಹೌದು, ನಿಜ.
ಸೊ ಅದು ಒಂದು ಮೇನ್ ನಮ್ಮ ಟೀಮ್ ಅಲ್ಲಿ ಇರೋದು. ಸೊ ಅದೊಂದು ಹೇಳಕ್ಕೆ.
ಇಲ್ಲ, ಇಲ್ಲಿ ಕೂತ್ಕೊಂಡು ಮಾತಾಡೋದಕ್ಕೇನೆ ಅರ್ಥ ಆಗ್ತದೆ ಎಷ್ಟು ಕೋಆರ್ಡಿನೇಷನ್ ಇದೆ, ಎಷ್ಟು ಕಾಲ್ ಹೇಳ್ಕೊಂತೀರಾ, ಎಷ್ಟು ಇದ್ ಮಾಡ್ತೀರಾ. ವೈಟ್ ಫೀಲ್ಡ್ ಅಲ್ಲಿ ಇರೋದ್ ನೀವು. ನೆಕ್ಸ್ಟ್.
ಸರ್, ನಮ್ಮ ಹೆಸರು ವಿವೇಕ್ ಅಂತ. ಎಲ್ಲ ಹಂಗೆ ಕರೀತಾರೆ ಸರ್, ಅಧ್ಯಕ್ಷ ಅಂತಾನೆ ಕರೀತಾರೆ. ಆದ್ರೆ ಆಕ್ಚುಲಿ ನಾನು ಅಧ್ಯಕ್ಷ ಅಲ್ಲ.
Why?
Seven years.
Why?
ಅಧ್ಯಕ್ಷರಾಗ್ರಿ ಯಾವಾಗ್ಲೂ ನಾವ್ ಅಧ್ಯಕ್ಷರು ಅನ್ಕೊಳ್ಳಿ.
I don't understand.
ಹಂಗೆ ನೆಕ್ಸ್ಟ್ ದಿನ ಅಧ್ಯಕ್ಷರಾಗ್ಬೋದೇನೋ ನೀವು.
ಇರ್ಲಿ ಸರ್, ಅವ್ರಾದ್ರೂ ನಮ್ಗೇನ್ ಖುಷಿನೇ.
ಸೆವೆನ್ ಇಯರ್ಸ್ ಇಂದ ಇವ್ರ ಜೊತೆ ಇದೀನಿ ಸರ್.
ಓಕೆ ಓಕೆ
ಸರ್, ನನ್ನ ಹೆಸರು ಕಿರಣ್ ಅಂತ. ನಾವು ಫಸ್ಟ್ ಇಯರ್ ಇಂದ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
Okay, thanks Kiran.
Sir, ನನ್ನ ಹೆಸರು ವಿನಯ್ ಅಂತ. ನಾನ್ ಟೆನ್ ಇಯರ್ಸ್ ಇಂದ ಇದ್ದೀನಿ ಸರ್ ಜೊತೆಗೆ.
ಬಾಬಾ ಏನು ಮಾತಾಡಕ್ ಬರಲ್ಲ ಅಂದ್ರೆ ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ನಾನು ಲೆವೆನ್ ಇಯರ್ಸ್ ಇಂದ ಇವ್ರ ಜೊತೆಲಿ ಇದ್ದೀನಿ. ಇನ್ನ ಜಾಸ್ತಿನೇ ಇರ್ಬೋದು, ದಯವಿಟ್ಟು ಗೊತ್ತಿಲ್ಲ, ಬೇಜಾರ್ ಮಾಡ್ಕೊಂಬಿಡಿ.
ನನ್ನ ಹೆಸರು ಮಧು ಅಂತ. ನಾನು ಆಕ್ಚುಲಿ ಬಂದು ನನ್ನ ನೇಟಿವ್ ಬಂದು ನೆಲಮಂಗಲ. ಸೊ ನಾನು ಆಲ್ಮೋಸ್ಟ್ ಒಂದು ಲೆವೆನ್ ಇಯರ್ಸ್ ಇಂದ ಇಲ್ಲಿ ಇರೋದ್ರಿಂದ ನಾನು ಟೆನ್ ಇಯರ್ಸ್ ಇಂದ ಈ ರೇಣುಕಾ ಯಲ್ಲಮ್ಮ ಬಳಗದಿಂದ ಜೊತೆಲಿದ್ದೀನಿ.
ಅಂದ್ರೆ ಇವಾಗ್ಲೂ ನೆಲಮಂಗಲದಿಂದಲೇ?
ಇಲ್ಲ, ಆಕ್ಚುಲಿ ನಾನು ಇಲ್ಲೇ ಇರೋದು. ಸೊ ಇಲ್ಲಿ ಹಂಗೆ ಎಲ್ಲ ಪರಿಚಯ ಆಗಿ, ಕಸಿನ್ಸ್ ಎಲ್ಲ ಪರಿಚಯದಿಂದಾಗಿ, ಸೊ ಎಲ್ಲ ನಮ್ಮ ಬ್ರದರು. ಸೊ ನಾನು ಹಂಗೆ ಅವ್ರ ಜೊತೆ ಮಿಂಗಲ್ ಆಗಿ, ಸೊ ನಾನು ಇದೇ ಭಾಗದಲ್ಲಿ.
ನೀವು ಮಾತಾಡಿ ಗಿರೀಶ್ ಅವರೇ, ಮಾತಾಡಿ. ನೆಕ್ಸ್ಟ್ ದಯವಿಟ್ಟು ಬ್ಯಾಚುಲರ್ ಪಾರ್ಟಿ ಕೊಡ್ಸಿ ದಯವಿಟ್ಟು.
ಖಂಡಿತ. ನನ್ನ ಹೆಸರು ಗಿರಿ ಅಂತ. ನಾವು ಇಪ್ಪತ್ತೆರಡು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ.
ಸ್ವಲ್ಪ ಜೋರಾಗಿ ಮಾತಾಡಿ, ಎಷ್ಟು ಸ್ಲೋ ಮಾತಾಡಿ. ಏನೇನ್ ಕೆಲಸ ಮಾಡ್ತೀರಾ ಇಲ್ಲಿ? ಎಲ್ಲಾ ಪ್ರತಿಯೊಂದು ಕೆಲಸ ಮಾಡ್ತೀರಾ?
ನಾವು ಒಂಥರ ಆಲ್ರೌಂಡ್ ಇದ್ದಾಗೆ, ಆ, ಏನ್ ಬೇಕು ಕೊಟ್ಟು ಮಾಡ್ತೀವಿ. ಅಂದ್ರೆ ರಿಸ್ಕ್ ತಗೊಂಡ್ ನಾವು ಒಂದ್ ಸ್ವಲ್ಪ ರಿಸ್ಕ್ ತಿಂತೀವಿ ಮಾಡ್ತೀವಿ. ಅಂದ್ರೆ ರಿಸ್ಕ್ ತಗೊಂಡ್ ನಾವು ಒಂದ್ ಸ್ವಲ್ಪ ರಿಸ್ಕ್ ತಿಂತೀವಿ. ಯಾಕಂದ್ರೆ ಈಗ
ಚಪ್ಪಾಳೆ ಹೊಡೀರಿ ಒಂದು ಜೋರಾಗಿ ಒಂದು.
ಯಾಕಂದ್ರೆ ಈಗ ಈಗ ಆಚೆಯಿಂದ ಕರೆಸಿ ನಾವು ಕೊಡೋ ಅಮೌಂಟ್ ನಮ್ಮ ಹತ್ರ ಅಷ್ಟಿರಲ್ಲ, ಕಲೆಕ್ಷನ್ ಸ್ವಲ್ಪ ಕಮ್ಮಿ ಆಗುತ್ತೆ. ಹಂಗಾಗಿ ನಾವು ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ನಾವೇ ಸ್ವಂತವಾಗಿ ಹುಡುಗರು ಸ್ವಲ್ಪ ಸಪೋರ್ಟ್ ತಗೊಂಡು ನಾವು ಅದನ್ನ ಮುಂದುವರ್ಸ್ಕೊಂತೀವಿ. ಎಲ್ಲ ಹುಡುಗರು ಸಪೋರ್ಟ್ ಇದೆ ಅದ್ರಲ್ಲಿ.
ಓಕೆ.
ಹಂಗಾಗಿ ಇಷ್ಟು ವರ್ಷ ಬಂದಿದೆ, ಮುಂದಕ್ಕೆ ನಾ ಮುಂದಕ್ಕೆ ಹೋಗ್ಬೇಕಂತ.
ಇನ್ನು ಹೋಗಿ ಐವತ್ತು ವರ್ಷದವರೆಗೂ ಮಾಡಿ, ನೂರ್ ವರ್ಷನೂ ಸೆಲೆಬ್ರೇಟ್ ಮಾಡಿ. ನಿಮ್ ಮಕ್ಳು- ನಿಮ್ ಮಕ್ಳು ಎಲ್ಲಾರು ಸೇರ್ಕೊಂಡ್ ಮಾಡ್ಲಿ.
ನೆಕ್ಸ್ಟ್ ರೆಡಿ ಇದಾರೆಲ್ಲ
ಸರ್, ನನ್ನ ಹೆಸರು ಅಶ್ವಥ್ ಅಂತ ಸರ್. ಅದೇ ಇವಾಗ ಟೀಮ್ ಬಗ್ಗೆ ಒಂದು ಮಾತು ಕೇಳಿದ್ರಿ. ನಾವು ಮೇನ್ಲಿ ಸೀರಿಯಲ್ ಸೆಟ್ ತಗೊಂಡು ಅಂದ್ರೆ ನಮ್ದು ದುಡ್ಡು ಜಾಸ್ತಿ ಆಗಿಲ್ಲ. It is mainly thing of bonding sir.
ಹೌದು.
ಅಷ್ಟು ಕೆಲಸ ಮಾಡ್ತಿರುವಾಗ, ಜೊತೆ ಜೊತೆ ಕೆಲಸ ಮಾಡ್ತಿರುವಾಗ ನಾವು ಒಂದು ಬಾಂಡಿಂಗ್ ಬೆಳೆಯುತ್ತೆ. ನಾವು ಏನ್ ನಾವು ನಾವು ಜಗಳ ಆಡ್ತೀವಿ, ನಮ್ಮಲ್ಲಿ ಜಗಳ ಇಲ್ಲ ಅಂತಲ್ಲ. ಆದ್ರೂ ನಮ್ಗೆ ಅರ್ಥ ಆಗುತ್ತೆ ಅವ್ನು ಯಾವ ಟೋನಲ್ಲಿ ಮಾತಾಡ್ತಾನೆ, ಅವ್ನು ಯಾವ ಪರಿಸ್ಥಿತಿಯಲ್ಲಿ ಇದ್ದ ಅನ್ನೋದು ಅರ್ಥ ಆಗುತ್ತೆ. ಅದರಿಂದ ನಾವು ಇಷ್ಟು ಹತ್ರ ಬೆಳೆದಿರೋದು. ಸೊ ಅದು ಅದು ಅದಕ್ಕೆ ನಮ್ಗೆ ಫುಲ್ ಒಂದು ಟೈಟ್ ನೀಟ್ ಗ್ರೂಪ್ ಆಗಿರೋದು. ಸೊ ಅದು ಹೇಳಕ್ ಇಷ್ಟಪಡ್ತೀನಿ.
ನನ್ನ ಹೆಸರು ಹರೀಶ್ ಅಂತ. ಸೊ ನಾನು ಇಲ್ಲಿ ಚಿಕ್ಕ ವಯಸ್ಸಿಂದಾನು ಇಲ್ಲೇ ಇದ್ದೀನಿ. ಸೊ ಎಲ್ಲ ನಮ್ಮ ಅಣ್ಣಂದಿರ ಜೊತೆ ಇಲ್ಲೇ ಗಣೇಶ ಕೂರಿಸ್ತಾ.
ಏನ್ ಮಾಡ್ತಾ ಇರೋದು?
ಸೊ ನಾನು ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
Okay okay.
ಸರಿ.
ಓಕೆ, ನಮಸ್ಕಾರ. ನನ್ನ ಹೆಸರು ವೆಂಕಟ್ ಅಂತ.
ನಮಸ್ಕಾರ. ಹತ್ರ ಹತ್ರ ಮೈಕ್.
ನಾನು ನನ್ನ ಹೆಸರು ವೆಂಕಟ್ ಅಂತ. ಚಿಕ್ಕ ವಯಸ್ಸಿಂದ ಇವ್ರ ಜೊತೆನೆ ಇದ್ದೀನಿ ನಾನು.
ಅಂದ್ರೆ ಇವಾಗ ತುಂಬಾ ದೊಡ್ಡವನಾಗ್ಬಿಟ್ಟಿದ್ಯಾ ನೀನು?
ಹಂಗೇನಿಲ್ಲ.
ನನ್ನ ಹೆಸರು ಯಶವಂತ್ ಅಂತ. ಇಲ್ಲೆಲ್ಲ ಅಬ್ಬಿ ಅಂತ ಕರೀತಾರೆ.
ಓಕೆ.
ಚಿಕ್ಕ ವಯಸ್ಸಿಂದ ಎಲ್ಲ ಇದೀನಿ.
ಓಕೆ, thanks ಮಾ.
ನಮಸ್ಕಾರ, ನನ್ನ ಹೆಸರು ಋಷಾಂಕ್ ಅಂತ. ಆ, ನನ್ನ ಹೆಸರು ಋಷಾಂಕ್ ಅಂತ. ನಾನು ಇವಾಗ ಸೆಕೆಂಡ್ ಪಿ ಯು ಓದ್ತಾ ಇದ್ದೀನಿ. ಎಲ್ಲ ಚ- ಚಿಕ್ಕ ವಯಸ್ಸಿಂದ ಇಲ್ಲೇ ಎಲ್ಲ ಗಣೇಶ ಹಬ್ಬ ಆಚರಿಸ್ತಾ.
ಕರ್ನಾಟಕ ಜನತೆಗೆ ಶ್ರೀ ರೇಣುಕಾ ಯಲ್ಲಮ್ಮದೇವಿ ಗೆಳೆಯರ ಬಳಗದ ವತಿಯಿಂದ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. Bindaas Maathu ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
ಬೆಲ್ ಬಟನ್ ನ ಕ್ಲಿಕ್ ಮಾಡಿ.